ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಇದು ಏನಾಗಿದೆ, ಬನ್ನೆಟ್ಟಿ ರೈಲ್ವೆ ಯಾರ್ಡಲ್ಲಿ ನಮ್ಮದು ಸುವನ್ ಸ್ಟೀಲ್ಸಿಂದ ಬನ್ನೆಟ್ಟಿ ರೈಲ್ವೆ ಯಾರ್ಡಿಗೆ ರೇಕ್ ಮುಖಾಂತರ ನಾವು ಗೋವಾ ಕಳಿಸ್ಬೇಕಂತೇಳಿ ನಾಲ್ಕು ಸಾವಿರ ಟನ್ನಿಗೆ ಸುವನ್ ಸ್ಟೀಲ್ಸಲ್ಲಿ ಅದಿರನ್ನು ಖರೀದಿ ಮಾಡಿರ್ತೀವಿ. ಅದನ್ನು ಸಾಗಿಸಿದಾಗ ಏನಾಗಿದೆ, ರೈಲ್ವೆ ಯಾರ್ಡಲ್ಲಿ ಲೋಡಿಂಗ್ ಕಾಂಟ್ರಾಕ್ಟು ನಮ್ದಿರೋದಿಲ್ಲ, ರೈಲ್ವೆದವರೇ ಲೋಡಿಂಗ್ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ, ಅನ್ಲೋಡ್ ಆಗಲಿ ಲೋಡಿಂಗ್ ಆಗಲಿ. ಆ ಲೋಡಿಂಗ್ ಸಮಯದಲ್ಲಿ ಇದು ಹಿಂದೆ ಜಿ ಟಿ ಪಂಪಪತಿಯವರು ಲೋಡಿಂಗ್ ಕಾಂಟ್ರಾಕ್ಟ್ರ್ ಇದ್ರಂತೆ ಅಲ್ಲಿ. ಅವ್ರನ್ನ ತೆಗೆದು ಅಲ್ಲಿ ಲೋಕಲ್ ಇರೋರನ್ನ ಇನ್ನೊಬ್ಬರನ್ನ ರಂಗಪ್ಪ ರಂಗಪ್ಪ ಅನ್ನೋರಿಗೆ ಅಲ್ಲಿ ಲೋಡಿಂಗ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಅವರಿಬ್ಬರು ಇದನ್ನ ತೆಗೆಸಿ ಅದನ್ನು ಕೊಟ್ಟಿದ್ದಾರೆ ಅಂತಂತೇಳಿ ಅವರಿಬ್ಬರು ಇದು ಜಗಳದಲ್ಲಿ ನಮಗೆ ಅವರು ಬಲಿಪಶು ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಅಲಿಗೇಷನ್ ಮಾಡಿ ಅಲ್ಲಿ
ಈಗ ನಿಮಗೆ ಅಂದ್ರೆ ನೀವು you are also one of the partner in the business.
S Kashi Reddy enterprises ಅಲ್ಲಿ ಕಾಶಿ, ಎಸ್ ಸರ್, ನಾನು ಕೂಡ ಒನ್ ಆಫ್ the
ನೀವು ಹಾ, ಯಾಕಂದ್ರೆ ನಾವು ಬರೀ ಚಂದ್ರ ಅಂದ್ರೆ ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್ ಅನ್ಕೊಂಡಿದ್ದೆ. ನೀವು ಅದರಲ್ಲಿ partner.
Kashi Reddy ಇದರಲ್ಲಿ ನಾನು ಒಬ್ಬ ಡೈರೆಕ್ಟ್ರು.
ಹ್ಮ್
ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಬಂದು ಫಸ್ಟು ಬೆಳಗ್ಗೆ ಎಂಟು ಗಂಟೆಗೆ ಮೂವತ್ತೊಂದನೇ ತಾರೀಕು, ಮೂವತ್ತನೇ ತಾರೀಕಿಂದ ನಾವು ಸಾಗಿಸಿದ್ದೀವಿ. ಮೂವತ್ತೊಂದನೇ ತಾರೀಕು ಬಂದು ಅಲಿಗೇಷನ್ ಮಾಡಿದ್ದಾರೆ ಅವರು.
ಕಾಶಿನಾಥ್ ರೆಡ್ಡಿ ಅವ್ರ ಫರ್ಮ್ ಹೆಸರು
ಕಾಶಿರೆಡ್ಡಿ ಎಂಟರ್ಪ್ರೈಸಸ್
ಕಾಶಿರೆಡ್ಡಿ ಎಂಟರ್ಪ್ರೈಸಸ್.
ಕಾಶಿ ರೆಡ್ಡಿ ಎಂಟರ್ಪ್ರೈಸಸ್.
ಎಂಟರ್ಪ್ರೈಸಸ್ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಬಂದು ಅವ್ರು ಅಲಿಗೇಷನ್ ಮಾಡಿದ ಮೇಲೆ ಅಲ್ಲಿ ಸ್ಪಾಟಿಗೆ ಡಿ ಎಸ್ ಪಿ ಸಾರ್ ಬರ್ತಾರೆ, ಸಿ ಪಿ ಐ ಬರ್ತಾರೆ, ಎಸ್ ಪಿ ಐ ಬರ್ತಾರೆ, ಎಸ್ ಪಿ ಸ್ಕ್ವಾಡ್ ಬರ್ತಾರೆ. ರೈಲ್ವೆ ಯಾರ್ಡಲ್ಲಿ ಬಂದಾಗ ಅವ್ರೇನು ಮಾಡ್ತಾರೆ, ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಡಿ ಎಮ್ ಜಿ ಡೆಪ್ಟಿ ಡೈರೆಕ್ಟರ್ನ ಕರೆಸ್ತಾರೆ, ಇದು ಅಕ್ರಮನ ಅಲ್ಲ ಅಂತೇಳಿ ಕೇಳೋಕ್ಕೆ. ಬೆಳಗ್ಗೆ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಅವಾಗ ಡೈರೆಕ್ಟ್ರು ಬಂದು ಎಲ್ಲ ಪರಿಶೀಲನೆ ಮಾಡಿ ಇದೆಲ್ಲ ಲೀಗಲ್ ಇದೆ, ಯಾವುದೇ ರೀತಿ ಇಲ್ಲೀಗಲ್ ಇಲ್ಲ ಅಂತೇಳಿ ಅವರು ಒಂದು ಇದು ಕೊಟ್ಟು ಹೋಗಿರ್ತಾರೆ. ಇದು ಅದಾದ ನಂತರ ಯಾರನ್ನ ಕಳಿಸ್ತಾನೆ, ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ
ಇನ್ನೊಂದು ಸುವನ್ ಸ್ಟೀಲ್ಸ್ ಇಂದ ನೀವು ಎಷ್ಟು ಲೋಡ್ ಹೊಡೆದಿದ್ರಿ, ಎಷ್ಟು ಟನ್ ಹೊಡೆದಿದ್ರಿ?
ನಾಲ್ಕು ಸಾವಿರ ಟನ್ ನಾಲ್ಕು ಸಾವಿರ ಟನ್
ನಾಲ್ಕು ಸಾವಿರ.
ಹೊಡೆದಿದ್ದೀರಾ?
ಹೌದು ಸರ್, ಇನ್ನೂರ ಆರು ಲಾರಿಗಳ ಮುಖಾಂತರ ಮಾಡಿದ್ದೀವಿ.
ಇನ್ನೂರ ಆರು.
ಇನ್ನೂರ ಆರು ಲಾರಿಗಳ ಮುಖಾಂತರ ಸುವನ್ ಸ್ಟೀಲ್ಸಿಂದ ಬನ್ನೆಟ್ಟಿ ರೈಲ್ವೆ ಯಾರ್ಡಿಗೆ ಮಾಡಿದ್ದೀವಿ. ಮೂವತ್ತನೇ ತಾರೀಕಿಂದ ಹಿಡಿದು ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಮೂವ್ಮೆಂಟ್ ನಡೆದಿದೆ.
ಹ್ಮ್
ಇನ್ನೂರ ಆರು ಲಾರಿಗಳು ವಿವಾ ಚೆಕ್ ಪೋಸ್ಟ್ ಮುಖಾಂತರನೇ ಬಂದಿದೆ ಸರ್.
ಪ್ರಾಬ್ಲಮ್ ಏನು? ನಿಮ್ಮಲ್ಲಿ ನೀವು ಹೊಡೆದಿರಲ್ಲ, ಏನು what is the problem?
Problem ಅವರು ಅವ್ರು ಕೊಟ್ಟಿರೋ ಮಾಧ್ಯಮದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ನಾವು ಸ್ಟೇಟ್ಮೆಂಟ್ ನೋಡಿರೋದೇನು ಸರ್, ನಮ್ದು ಎಂಟು ಸಾವಿರ ಟನ್ ಮಾಲ್ ಇಲ್ಲಿತ್ತು, ಕಳುವಾಗಿದೆ ಅಂತ ಇದೆ.
ಯಾಕೆ ಮಾಲದು?
ಅದು ಜಿ ಟಿ ಪಂಪಪತಿ ನಂದು ಅಂತೇಳಿ ಹೇಳ್ತಿದ್ರು. ಎಂಟು ಸಾವಿರ ಟನ್ ನಂದು ಮಾಲ್ ಇತ್ತು ಇಲ್ಲಿ ಕಳುವಾಗಿದೆ ಅಂತೇಳಿ ಅವರು ಅದನ್ನ ನಾವು ಅದನ್ನೇ ಕ್ವಶನ್ ಮಾಡಿರೋದು ಅವರಿಗೆ.
ಅವ್ರು ಯಾಕೆ ಬರ್ತಲ್ಲ ಮಾಲು?
ಅದನ್ನ ನಾವೇ ಪ್ರಶ್ನೆ ಮಾಡ್ತಾ ಇದ್ವಿ.
ಅದನ್ನೇ ಕ್ವಶನ್ ಮಾಡಿ, ನೀನು ಎಲ್ಲಿಂದ ಖರೀದಿ ಮಾಡಿದ್ದಿ, ಎಲ್ಲಿಂದ ಹಾಕಿದ್ದಿ? ರೈಲ್ವೆದವ್ರು ನೋಡಿದ್ರೆ ರೈಲ್ವೆದವ್ರು ನೋಡಿದ್ರೆ ನಮ್ಮಲ್ಲಿ ನೀವು ಬಿಟ್ಟರೆ ಫಸ್ಟ್ ಮೂವ್ಮೆಂಟ್ ಮಾಡಿರೋದು ಯಾರು ಇನ್ನವ್ರಿಗೆ ಮಾಲ್ ಹಾಕಿಲ್ಲ ಅಂತ ರೈಲ್ವೆದವರು ಸ್ಟೇಟ್ಮೆಂಟ್ ಕೊಡ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ರೈಲ್ವೆದವ್ರಿಗೆ ಹತ್ತು ವರ್ಷ ಆದಮೇಲೆ ಅದಿರು ಮೂವ್ಮೆಂಟ್ ಮಾಡ್ತಿರೋದು ನಾವೇ ಇವಾಗ ಫಸ್ಟ್. ಮತ್ತೆ ನಾಲ್ಕು ಸಾವಿರ ಟನ್ ಏನು ನಾವು ಐವತ್ತೊಂಬತ್ತು ಬಾಕ್ಸ್ ರೈಲ್ವೆ ರೇಕ್ಗಳು ಬುಕ್ ಮಾಡಿದ್ವಲ್ಲ, ಆ ಬಾಕ್ಸ್ ಮುಖಾಂತರ ಮಾಡೋಕ್ಕೆ ಅವ್ರು ರೈಲ್ವೆದವರು ನಮಗೆ ಅನುಮತಿ ಕೊಟ್ಟಿದ್ರು.
ಐವತ್ತೆಂಟು
ರೈಲ್ವೆ ಯಾವ್ದು ಮಾಲಿಲ್ಲ ಅಲ್ಲಿ.
ರೈಲ್ವೆ ಯಾವುದೇ ರೀತಿ ಮಾಲಿಲ್ಲ, ಯಾವುದಿಲ್ಲ.
ಕಳೆದ ಹತ್ತು ವರ್ಷದಿಂದ ಮಾಲಿಲ್ಲ.
ಕಳೆದ ಹತ್ತು ವರ್ಷದಿಂದ ಅವ್ರದ್ದು ಯಾವುದೇ ರೀತಿ ಮಾಲಿಲ್ಲ, ದಾಖಲಾತಿಯಲ್ಲಿ ಕೂಡ ಇಲ್ಲ ಮಾಲಿದೆ ಅಂತೇಳಿ ಅವ್ರ ಹತ್ರ.
ಪಂಪಪತಿಯವರ ಆರೋಪ ಏನು, ಅಲ್ಲಿ ಮಾಲಿತ್ತು, ಗಿಡಗಳೆಲ್ಲ ಬೆಳೆದಿತ್ತು, ಅದನ್ನ ತೆಗೆದು ಒಳ್ಳೆ ಮಾಲ್ ತೆಗೆದು ಕೆಟ್ಟ ಮಾಲ್ ಹಾಕಿದ್ರು ಅಂತ ಅವ್ರ ಆರೋಪ ಇದೆ.
ಹಾಂ ಹೌದು, ರೈಲ್ವೆ ಯಾರ್ಡಲ್ಲಿ ನಮ್ದು ಯಾವುದೇ ರೀತಿ ಮಾಲಿಲ್ಲ ಅಂತ ರೈಲ್ವೆದವರೇ ಲೆಟರ್ ಕೊಟ್ಟಿದ್ದಾರೆ ಸರ್.
ರೈಲ್ವೆದವರು ಇಲ್ಲ ಅಂತ ಹೇಳಿದ್ರು.
ರೈಲ್ವೆದವರು ಇಲ್ಲ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲಿಂದ ತಂದು ಹಾಕಿದ್ದ ಮತ್ತೆ ಮಾಲ್ ಅನ್ನೋದು ನಮ್ದು ಪ್ರಶ್ನೆ. ಇವಾಗ ಎಂಟು ಸಾವಿರ ಟನ್ ಕಳವಾಗಿದೆ ಅಂದರೆ ನಾವು ಸ್ಟಾರ್ಟ್ ಮಾಡಿರೋದು ನಾಲ್ಕು ಸಾವಿರ ಟನ್ ರೈಲ್ವೆ ಯಾರ್ಡಿಂದ.
ಇಲ್ಲ, ಈಗ ಪಂಪಪತಿಯವ್ರ ಮಾಲ್ ಇತ್ತಂದ್ರೆ ಈಗ ನೀವು ಸೋನ್ ಸ್ಟೋರ್ಸ್ ಖರೀದಿ ಮಾಡಿದ್ರಿ, ಗೋವಾ ಕಳ್ಸೋದಕ್ಕೆ ನಿಮ್ಮ ಮಾಲ್ ಅಲ್ಲಿದೆ.
ರೈಲ್ವೆದಲ್ಲಿ ಒಂದು ಸಾಮಾನು ಕಳ ಹೌದು ಸರ್, ಹೌದು ಸರ್.
ಮತ್ತೆ ಅವ್ರು ಎಲ್ಲಿಂದ ಖರೀದಿ ಮಾಡಿದ್ರು, ಎಲ್ಲಿ ಕಳ್ಸ್ಬೇಕಂತ ಏನಾದ್ರು ದಾಖಲೆ
ಅವ್ರು ಎಲ್ಲಿ ಆತ ಎರಡು ಸಾವಿರ ನಾಲ್ಕರಲ್ಲಿ ನಾನು ಖರೀದಿ ಮಾಡಿಟ್ಟಿದ್ದೆ ಅಂತ ಯಾವ ದಾಖಲಾತಿಗಳು ಕೇಳಿದ್ರು ಇವತ್ತವರೆಗೆ ದಾಖಲಾತಿಗಳು ಕೊಳ್ಳಿಲ್ಲ.
ಎರಡ್ ಸಾವಿರದ ನಾಲ್ಕರಲ್ಲಿ.
ನಾವು ಹತ್ತನ್ನೆರಡು ದಿನ ದಾಖಲಾತಿಗಳು ಕೇಳಿದ್ವಿ, ನೀನು ಎಲ್ಲಿಂದ ಖರೀದಿ ಮಾಡಿದ್ದಪ್ಪ ಎಂಟು ಸಾವಿರ ಟನ್ನು, ಹೆಂಗಿತ್ತು, ಇಷ್ಟು ವರ್ಷ ನೀನು ಎಷ್ಟು ರಾಯಲ್ಟಿ ಕಟ್ಟಿಯ, ಮತ್ತೆ ಇವಾಗ ಮಾಲ್ನಿಂದ ಅಲ್ಲಿದ್ರೆ ಎಷ್ಟು ರಾಯಲ್ಟಿ ಕಟ್ಟಿಯ ನೀನು ಸರ್ಕಾರಕ್ಕೆ?
ಹಾ,
ನಮ್ಮದು ಪ್ರಶ್ನೆ ಅದೇ ಆತಗೆ, ಎಷ್ಟು ರಾಯಲ್ಟಿ ಕಟ್ಟಿಯ ಅಂತ ಕೇಳಿದ್ವಿ. ಅದು ಯಾವುದೇ ರೀತಿ ಉತ್ತರ ಇಲ್ಲ. ಅದಾದ್ಮೇಲೆ ಆತ ನಾವು
ಅಲ್ಲಲ್ಲ, ಈಗ ನೀವು ದಾಖಲೆ ಕೊಟ್ಟಿರಲ್ಲ ರೈಲ್ವೆ ಯಾರ್ಡ್ನಲ್ಲಿ ಇಷ್ಟು ದಿನ ಇಷ್ಟು ಇಟ್ಟರೆ ಅಷ್ಟೊಂದು
ಹೌದು sir, ಡ್ಯಾಮ್ರೇಜ್ ಡ್ಯಾಮ್ರೇಜಸ್
Damraj ಡ್ಯಾಮ್ರೇಜ್ ಡ್ಯಾಮ್ರೇಜ್
ಕೊಟ್ಟಿರಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂದು ವರ್ಷದಲ್ಲಿ ಎಷ್ಟು ದುಡ್ಡು ಕಟ್ಟಿರ ಅಂತ ಏನಾದ್ರು ದಾಖಲೆ ಇದಾವ?
ಡ್ಯಾಮ್ರೇಜಸ್ ಅದೇ ಅದೇ ಅದು ಎಷ್ಟು ಕಟ್ಟಿದೆ ನಾನು ಅವ್ರ ಹತ್ರ ಯಾವುದೇ ರೀತಿ ಇಲ್ಲ ಸರ್.
ಯಾವ
ಸುಮ್ಮನೆ ಆರೋಪ ಮಾಡ್ಬೇಕು. ಇವಾಗ ನಮ್ಮನ್ನ ನಿಂದ್ರಿಸ್ಬೇಕು, ನಿಂದ್ರಿಸಿದ್ದಾನೆ ಆತ. ಲೋಕಲ್ ಇಶ್ಯೂ ಇರೋದ್ರಿಂದ, ಅಲ್ಲಿ ಲೋಕಲ್ ಅವರವ್ರ ಇಶ್ಯೂ ಇರೋದ್ರಿಂದ ನಮ್ಗೆ ನಿಂದ್ರಿಸಿದ್ದಾನೆ. ಇವಾಗ ನಾವು ಡ್ಯಾಮ್ರೇಜಸ್ ಕಟ್ಟಿರೋದು ಇಲ್ಲಿದೆ ಒಂದು ಕೋಟಿ ಮೂರು ಲಕ್ಷ ಚಿಲ್ಲರೆ ಕಟ್ಟಿರೋದು. ನಾವು ಎಲ್ಲ ರೀತಿ ಡಿ ಡಿ ಮುಖಾಂತರ ರೈಲ್ವೆ ಕಟ್ಟಿದ್ವಿ. ಇವತ್ತಿಗೂ ಒಂದು ಲಕ್ಷ ಐದು ಸಾವಿರ ಇವಾಗ ಡೈಲಿ ಒಂದು ಲಕ್ಷ ಐದು ಸಾವಿರ ನಾವು ಮತ್ತೆ ಕಟ್ತಾ ಇದೀವಿ, ಡೈಲಿ ಕಟ್ತಾ ಇದೀವಿ.
ಡೈಲಿ
ಯಾಕಂದ್ರೆ ಸರ್
ಅದನ್ನ ಯಾಕೆ ಕಟ್ತಿದ್ರಿ ಸರ್? ಒಂದ್ ಲಕ್ಷದ ಐದು ಸಾವಿರ ಯಾಕೆ ಕಟ್ತಾ ಇದ್ದೀರಾ ಅಂತ?
ರೈಲ್ವೆದವ್ರ ಬಾಡಿಗೆ ಸರ್, ನಮ್ದು ಮಾ ಮೆಟ್ರಲ್ ಏನು ಹೋಗಿ ಅಲ್ಲಿ ಇದೆಯಲ್ಲ, ಮೂವತ್ತೊಂದು ಸಂಜೆ ಐದು ಗಂಟೆಯಿಂದ ಮೊನ್ನೆವರೆಗೆ, ನಿನ್ನೆ ಎಲ್ಲ ಮೊನ್ನೆವರೆಗೆ ಒಂದು ಕೋಟಿ ಮೂರು ಲಕ್ಷ ಚೇಂಜ್ ನಾವು ಡ್ಯಾಮ್ರೇಜ್ ಚಾರ್ಜಸ್ ಕಟ್ಟಿದ್ದೀವಿ ಸರ್. ಇವಾಗ ಬಾಕ್ಸ್ ಅಂದ್ರೆ ರೈಲ್ವೆ ರೇಕಿಂತ ತಳಗಡೆ ಹಾಕಿದ್ದಕ್ಕೆ ಆ ರೈಲ್ವೆ ಬಾಡಿಗೆ ಕಟ್ಟಬೇಕು ಡೈಲಿ ಒಂದು ಲಕ್ಷ ಐದು ಸಾವಿರ.
ನಿಗದಿತ ಅವಧಿಯೊಳಗೆ ನೀವು ಮಾಲ್ ಸಾಗದೇ ಇದ್ರೆ ಉಳಿದೆಲ್ಲ ಡ್ಯಾಮೇಜ್
ಹಾಂ, ಅದು ಹೌದು, ಉಳಿದೆಲ್ಲ ಡ್ಯಾಮೇಜ್ ಸರ್ ನಿಗದಿ
ಎಲ್ಲ ಡ್ಯಾಮ್ರೇಜ್
ಅಲ್ಲ ಅಲ್ಲ ಚಂದ್ರ ಅವರೇ, ಇವಾಗ ಅವರು ಡಿ ಎಂ ಜಿ ಅವರು ನಿಮ್ಮ ಮೇಲೆ ಇವಾಗ ಕೇಸ್ ಮಾಡಿದ್ರಲ್ಲ,
ಅವಧಿ sir.
P C R case
P C R ಮಾಡಿದ್ದಾರೆ
ಅಲ್ಲ ಈಗ ಮಾಡಿದ್ರಲ್ಲ ಅವರು, ಮತ್ತೆ ಅವ್ರು ಅವ್ರು ಏನ್ ಮಾಡ್ತಾರೆ? ನಿಮ್ದೆಲ್ಲವೂ ಕರಾರುವಾಕ್ಕಾಗಿದ್ದಾಗ, ನಿಮ್ಮಲ್ಲಿ ಎಲ್ಲ ದಾಖಲೆಗಳಿದ್ದಾಗ, ಆ ಕಡೆ ಈ ಕಡೆ ಟ್ರಾನ್ಸ್ಪೋರ್ಟ್ ಇದ್ದಾಗ ಅವ್ರು ಹೆಂಗ್ ಮಾಡ್ತಾರೆ?
ಸರ್. ಪಿ ಇವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಶುಕ್ರವಾರ ದಿನ ನಾವು ಅವತ್ತು ಸಂಜೆ ಸಂಜೆ ಏಳು ಗಂಟೆಗೆ ರೈಲ್ವೆ ಯಾರ್ಡಲ್ಲಿ.
ಅಲ್ರಿ, ನಾವೊಂದ್ ಹೇಳ್ತೀನಿ ತಿಳ್ಕೊಳ್ಳಿ, ಅವ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ನಾನ್ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಇವಾಗ ನಾನ್ ಹೇಳ್ತೀನಿ, ಅವ್ರು ಯಾರ ಮೇಲೆ ಯಾವ್ದೋ ಒಂದು ಕೇಸ್ ಹಾಕೊಂಡ್ರೆ ಅಂದ್ರೆ ಹೆಂಗ್ ಆಗ್ತಾರೆ ಅಧಿಕಾರಿಗಳು?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು sir.
ಅಲ್ಲಲ್ಲ, ಒಂದು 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 ಕಾಮನ್ ಸೆನ್ಸ್ ಅಲ್ವಾ? ಒಂದು D D deputy director of the mines ಇರೋಳಗೆ ಅವರಿಗೆ ಗೊತ್ತಲ್ವಾ, ಏನಿದ್ರೆ ನಾನು ಇದನ್ನ ಹಾಕ್ಬೇಕು ಅಲ್ರಿ, ನಾಳೆ ಕೋರ್ಟ್ ಮುಂದೆ ಚಾಲೆಂಜ್ ಮಾಡ್ಬೇಕಲ್ವಾ ಅವ್ರು?
ಸರ್ ಅವತ್ತು ಬೆಳಿಗ್ಗೆ
ಸರ್ ಅದಕ್ಕೆ ನಾವು ಚಾಲೆಂಜಿಗೆ ಹೋಗ್ತಿದೀವಲ್ಲ ಸರ್.
ಹೌದಲ್ಲ, ಮತ್ತೆ ನೀವು ಅದನ್ನ ಹೇಳ್ಬೇಕಲ್ಲ ನೀವು.
ಹೌದು ಸರ್, ನಾವು ಅದಕ್ಕೆ ಮತ್ತು ಅದನ್ನೇ ನೆಕ್ಸ್ಟ್ ಹೇಳ್ತೀನಿ ಸರ್. ಒಂದೊಂದು ಏನಾಗಿದೆ ಅಂತ ಹೇಳ್ಕೊಂಬರ್ತೇನೆ.
ಹಾ
ನಾವು ಇವಾಗ ಅವ್ರು ಏನು ಮಾಡಿದ್ದಾರೆ ಮೇಡಮ್ ಅವ್ರು ಪಿ ಸಿ ಆರ್ ಹಾಕಿದ್ದಾರೆ.
ಹಾ.
ಪಿ ಸಿ ಆರ್ ಹಾಕಿದ್ದಕ್ಕೆ ಇವಾಗ ನಮಗೆ ಇನ್ನೋರಿಗೆ ನೋಟಿಸ್ ಬಂದಿಲ್ಲ.
ಅಲ್ಲ, ಅವ್ರು ಯಾಕೆ ಡೌಟ್ ಬಂದು ಪಿ ಸಿ ಆರ್ ಹಾಕಾಗ ಮಾಲೆಲ್ಲ ಕರೆಕ್ಟ್ ಇದ್ಮೇಲೆ ಮತ್ತೆ ಯಾಕೆ ಹಾಕ್ಬೇಕು?
ಸಿ C R ಹಾಕಾದ್ರೆ ಸರ್ ಅವ್ರು ಅವ್ರು ಅವತ್ತು ಆ ಎಮ್ಮನಿಗೆ ವಿಡಿಯೋ ಮಾಡಿಸಿ ಬೆದರಿಸಿ, ನಾವು ಸ್ಪಾಟಲ್ಲಿ ಇದೀವಿ, ವಿಡಿಯೋ ಮಾಡಿಸಿ.
ಅಲ್ರಿ, ಯಾರೋ ಬೆದರ್ಸ್ತಾರ, ಕರೆಕ್ಟ್ ಇದ್ಮೇಲೆ ಅವ್ರು ಯಾಕೆ ಹಾಕ್ಬೇಕು?
ಹೌದು ಸರ್, ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋದು ವಿಡಿಯೋದಲ್ಲಿ. ಅವತ್ತು ಅವರೇ ಬಂದು ಎಲ್ಲ ಚೆಕ್ ಮಾಡಿ ಇನ್ನೂರಾರು ಲಾರಿಗಳದ್ದು ಪರ್ಮನೆಂಟ್ ಚೆಕ್ ಮಾಡಿದ್ದಾರೆ, ನಮ್ಮ ಚೆಕ್ ಪೋಸ್ಟಲ್ಲಿ ಸೀಲ್ ಹಾಕ್ಸ್ಕೊಂಡಿದ್ದಾರೆ ನೋಡಿದ್ದಾರೆ, ಅವರೇ ನಮ್ಮ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ ಎಲ್ಲ ಕರೆಕ್ಟ್ ಇದೆ ಅಂತೇಳಿ. ಸಂಜೆ ಇವರು ಬೆದರಿಸಿ ಎಲ್ಲ ಇದು ಮಾಡಿ ಬರ್ತಾರೆ ಇಲ್ಲ ನಿಮ್ಮ ಮೇಲೆ ಯಾರು ಪಂಪಪತಿ ಅವರೇ ಬೆದರಿಸಿದ್ದಾರೆ.
ಯಾರು ಬೆದರಿಸಿದ್ದಾರೆ?
ನಮ್ಮ ಅಲ್ಲಿ ನಾವು ಒಯ್ದೀವಿ, ನಾವು ಅವ್ರ ಹತ್ರ ನೀವು ಯಾರು ಇಲ್ಲಿ ರೈಲ್ವೇದಲ್ಲಿ ಬಂದು ವಿಡಿಯೋ ಮಾಡೋಕೆ ಅಂತ ನಾವು ಕೇಳ್ತಿದ್ವಿ, ಅವ್ರು ಫೋನ್ ಮಾಡಿ ನೀವು ಬರ್ತೀರಾ ಇಲ್ಲ, ನಿಮ್ಮ ಮೇಲೆ ಲೋಕಾಯುಕ್ತ ದೂರು ಕೊಡ್ತೀವಿ, ನಿಮ್ಮ ಮೇಲೆ ಸಿ ಬಿ ಐ ಕೊಡ್ತೀವಿ ಅಂತ ಅವ್ರನ್ನೆಲ್ಲ ಬೆದರಿಸಿದ್ದಾರೆ.
Yes, excuse me.
ಇವತ್ತು ಯಾರು?
ಕೊಟ್ರೆ ಕೊಡ್ಲಿ, ಕರೆಕ್ಟ್ ಇದ್ದಾಗ ಅವ್ರೇನು ಬೆದರ್ಸಕ್ಕೆ
ಹೌದು ಸರ್, ಅದನ್ನೇ
ಒಂದು ಒಂದು ನಿಮಿಷ.
ಕೇಳ್ತಾರೆ.
ಅದಕ್ಕೆಲ್ಲ ನಾವು ಕೂಡ ಚಾಲೆಂಜ್ ಮಾಡಿ ಮುಂದಕ್ಕೆ ಹೋಗಿ ರೆಡಿ ಆಗಿರೋದು ಇವಾಗ.
ಸೌಂಡ್
ಅಲ್ಲ ಸರ್, ಒಬ್ಬ ಆಫೀಸರ್ ಕೇಸ್ ಮಾಡ್ತಾರಂದ್ರೆ ಪಿ ಸಿ ಆರ್ ಯಾಕೆ ಮಾಡ್ಬೇಕಾಯ್ತು?
ಸೌಂಡ್
ಆಫೀಸರ್ ಹೇಳಿದ್ರೆ ಕರೆಕ್ಟ್ ಇರ್ತಲ್ಲ, ಪೊಲೀಸರ್ ಪೊಲೀಸರ್ ಕಂಪ್ಲೇಂಟ್ ಮಾಡ್ಬೋದಲ್ಲ.
ಸರ್, ಅವರೇ ಮಾತಾಡೋದಿಲ್ಲ.
ಬಿಡಿ, ಅದನ್ನೆಲ್ಲ ನೋಡಿವಿ, ನೀವೇ ತೋರ್ಸೋದು. ಅದ ಇನ್ನೊಂದು ತೋರ್ಸ್ಯಾರ ಗೊತ್ತಾ?
ಹೌದು ಸರ್, ಇನ್ನೊಂದು
ಆ ಬೋಗಿಯಲ್ಲಿಂದ ಮಾಲ್ ಹಾಕಿ ಎರಡೆರಡು ಮಾಲ್ ಇದಾವಂತ
ಯಾರು?
ಹೌದು ಸರ್, ಅದನ್ನೇ ಮತ್ತೆ ಅವ್ರು ಅದನ್ನೇ ತೋರ್ಸಿರೋದು, ಅವ್ರು ಅದನ್ನೇ ತೋರ್ಸಿರೋದು ಅವರು.
ಅದ್ರಾಗ, ಅದೇ ವಿಡಿಯೋದಾಗ ನಾವೆಲ್ಲ ನೋಡಿವಿ.
ಹಾ.
ಹ್ಮ್. ಅದೇ ಈಗ ಒಬ್ಬ ಅಧಿಕಾರಿ ನಿಮ್ದೆಲ್ಲವೂ ಸರಿ ಇದ್ಮೇಲೆ why should they go to court?
ಮತ್ತೆ ಅದನ್ನೇ ಸರ್ ನಾವು ಕೇಳಿರೋದು ಇವಾಗ, ನಾವು ಅದನ್ನೇ ಕೇಳ್ತಾ ಇದೀವಿ, ಎದಕ್ಕೆ ಹೋಗಿದ್ರ ನೀವು, ಎದಕ್ಕೆ ನಿಂದ್ರಿಸಿದ್ರ, ನಮಗೆ ರೇಕ್ ರಿಲೀಸ್ ಪರ್ಮಿಟ್ ಯಾಕೆ ಕೊಟ್ಟಿಲ್ಲ?
ನಾವು ಅದೇ ಕೇಳ್ತಾ ಇರೋದು ಸರ್, ನಾವು ಅದೇ.
ನಾವು ನಾವು ಕೇಳ್ತಿರೋದು ಅದೇ ಅವ್ರಿಗೆ. ಡಿ ಎಂ ಜಿ ಮೇಲೆ
ಈಗ ನೀವೇನ್ ಡ್ಯಾಮೇಜ್ ಕಟ್ತೀರ ಮತ್ತೆ ಇದನ್ನ ತುಂಬಿಕೊಡೋರು ಯಾಕೆ? ನಾಳೆ ಕೋರ್ಟ್ನಾಗ ಕೇಸ್.
ತುಂಬಿಕೊಡೋರು ನಾಳೆ ಪಂಪಪತಿ, ಜಿ ಟಿ ಪಂಪಪತಿ ಅವ್ರ ಮೇಲೆ ನಾವು ಇವಾಗ ಏನೇನಾಗಿದೆ ಅದೆಲ್ಲ ಎಫ್ ಐ ಆರ್ ಮಾಡಿಸಿದ್ದೀನಿ sandur ಸ್ಟೇಷನಲ್ಲಿ.
ಸಿವಿಲ್.
ನೆಕ್ಸ್ಟು ಇವಾಗ ಅವ್ರ ಮೇಲೆ ಕೂಡ ಏನೇನು ಮಾಡ್ಬೇಕಂತ ಲಾಯರ್ ಹತ್ರ ಸಜೆಷನ್ ತೊಗೊಂಡು ನೆಕ್ಸ್ಟ್ ಅದು ಯಾರು ಕಟ್ಟಬೇಕು ಯಾರಿಲ್ಲ ಅವೆಲ್ಲ ಮುಂದಕ್ಕೆ ಕಾನೂನುವಾಗಿ ನಾವು ಎಲ್ಲ ಲೀಗಲ್ ಇರೋದ್ರಿಂದ ಕಾನೂನಾಗಿ ಹೋರಾಟ ಮಾಡೋಕೆ ರೆಡಿ ಇದೀವಿ, ನ್ಯಾಯಾಲಯದಲ್ಲಿ ಏನೇ ಆದೇಶ ಬರಲಿ.
ಅಲ್ಲಿ ಅಲ್ಲ, ಅಲ್ಲ, ಚಂದ್ರವ್ರೆ, ಚಂದ್ರವ್ರೆ, ಜಿ ಡಿ ಪಂಪತಿ ನಿಮ್ಮ ಮೇಲೆ ಕಂಪ್ಲೇಂಟ್.
ಸರ್, ಮೂವತ್ತೊಂದನೇ ತಾರೀಕು ರೈಲ್ವೆ ಯಾರ್ಡಲ್ಲಿ ಜಿ ಟಿ ಪಂಪಪತಿ ಮತ್ತು ಅವತನ ಸಹಚರರು ಕೆಲವು ಯೂಟ್ಯೂಬ್ ಚಾನಲ್ಗಳ ಹೆಸರು ಹೇಳ್ಕೊಂಡಿದ್ದಾರೆ. ಅವರು ಅವರು ರೈಲ್ವೆ ಯಾರ್ಡಲ್ಲಿ K two times ಅಂತೇಳಿ ಅವರು ಇಟ್ಕೊಂಡಿದ್ದಾರೆ.
K two times.
ಬೆಳಗ್ಗೆ ಎಂಟು ಗಂಟೆಗೆ ಬಂದು ಅವರು ಅಲ್ಲಿ ಅಲಿಗೇಷನ್ ಮಾಡ್ತಾರೆ, ಅಕ್ರಮವಾಗಿ ಇವರು ಸಾಗಿಸ್ತಾ ಇದ್ದಾರೆ, ಇಲ್ಲಿಗಲ್ ಮೈನಿಂಗ್ ಮಾಡ್ತಾ ಇದ್ದಾರೆ ಅಂತಂತೇಳಿ ಅವ್ರು ಇದೊಂದು ಆರೋಪ ಮಾಡ್ತಾರೆ ಸರ್. ಆರೋಪ ಮಾಡಿದಾಗ ಸ್ಥಳಕ್ಕೆ ಡಿ ಎಸ್ ಪಿ ಸಾರ್ ಬರ್ತಾರೆ, ಸಿ ಪಿ ಐ ಬರ್ತಾರೆ, ಎಸ್ ಐ ಬರ್ತಾರೆ. ಅದಾದ ನಂತರ ಅವ್ರು ಏನು ಮಾಡ್ತಾರೆ, ಮೈನ್ಸ್ ಅಂಡ್ ಜಿಯಾಲಜಿ ಡೆಪ್ಟಿ ಡೈರೆಕ್ಟರ್ನ ಕೂಡ ಕರ್ಸ್ಕೊತಾರೆ. ಡೆಪ್ಟಿ ಡೈರೆಕ್ಟರ್ಗಳು ಅವರೆಲ್ಲ ಬಂದಮೇಲೆ ಅವ್ರು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಇದು ಸ ಇಲ್ಲ, ಇದು ಇಲ್ಲಿಗಲ್ ಇಲ್ಲ, ಲೀಗಲ್ ಇದೆ ಅಂತೇಳಿ ಅವರು ಒಂದು ವರದಿ ಕೊಟ್ಟು ಹೋಗ್ತಾರೆ. ಅದಾದ ನಂತರ ಹನ್ನೆರಡುವರೆಗೆ ಮತ್ತೆ ಇವ್ರನ್ನ ಕಳಿಸ್ತಾನೆ. ಯಾರನ್ನ? ಬಸವರಾಜು, ಕುಮಾರಸ್ವಾಮಿ ಮತ್ತು ಇನ್ನೊಂದು ಒಂದಿಬ್ಬರನ್ನ. ಅವ್ರು ಎಕ್ಸ್ ವಿ ಕಾರಲ್ಲಿ ಅಲ್ಲಿ ಬಂದು ಅಲ್ಲಿ ವಿಡಿಯೋ ಎಲ್ಲ ಮಾಡ್ಕೊತ ಅಲಿಗೇಷನ್ ಮಾಡ್ಕೊತ ಮೂರುವರೆಗೆ ಮತ್ತೆ ಜಿ ಟಿ ಪಂಪಪತಿ ಬಂದು ನಮ್ಮದು ರೇಕ್ ಲೋಡಿಂಗ್ ಮಾಡೋದನ್ನು ಸ್ಟಾಪ್ ಮಾಡ್ತಾನೆ. ಬಂದಲ್ಲಿ ರೇಕ್ ಲೋಡಿಂಗ್ನ ಸ್ಟಾಪ್ ಮಾಡಿಸ್ಬಿಟ್ಟಲ್ಲಿ ಆತ ಏನು ಮಾಡ್ತಾನೆ, ಆರೋಪ ಏನು ಮಾಡ್ತಾನೆ, ನಮ್ದು ಇಲ್ಲಿ ಎಂಟು ಸಾವಿರ ಟನ್ ಇತ್ತು, ಕಳುವಾಗಿದೆ, ಅಂತ. ಆದರೆ ರೈಲ್ವೆ ದಾಖಲಾತಿಯಲ್ಲಿ ಯಾವುದೇ ರೀತಿಯಿಂದ ಅಲ್ಲಿ ರೈಲ್ವೆದವ್ರದ್ದು ಮೆಟಲ್ ಇಲ್ಲ. ಆತ ನಂದು ಇತ್ತು ಇಲ್ಲಿ ಎಂಟು ಸಾವಿರ ಟನ್, ನಾನು ಎರಡು ಸಾವಿರ ನಾಲ್ಕರಲ್ಲಿ ಹಾಕಿದ್ದೀನಿ ಅಂತೇಳಿ ಅದು ಯೂಟ್ಯೂಬ್ ಚಾನಲ್ ಮುಖಾಂತರ ಅದನ್ನು ಸ್ಪ್ರೆಡ್ ಮಾಡ್ತಾನೆ ಆತ. ಮಾಡಿದ ಮೇಲೆ ಮತ್ತೆ ಡೈರೆಕ್ಟರ್ನ ಕರೆಸಿ ಡೈರೆಕ್ಟ್ರನ್ನ ಅಲ್ಲೇ ಸ್ಪಾಟಲ್ಲಿ ವೀಡಿಯೋ ಮಾಡ್ಕೊಂಡು, ಕೆಲವು ವೀಡಿಯೋಗಳು ಮಾಡ್ಕೊಂಡು, ಕೆಲವು ಬೆದರಿಸಿ ಡೈರೆಕ್ಟರ್ನ, ಡೆಪ್ಟಿ ಡೈರೆಕ್ಟರ್ನ ಸಾರಿ ಡೆಪ್ಟಿ ಡೈರೆಕ್ಟರ್ನ ಬೆದರಿಸಿ ಅದು ವಿಡಿಯೋ ಮಾಡಿಕೊಂಡು, ಇಲ್ಲ ನೀವು ಇದನ್ನು ನಿಲ್ಲಿಸಬೇಕು, ರಿಲೀ ರೇಕ್ ರಿಲೀಸ್ ಪರ್ಮನೆಂಟ್ ಕೊಡಬಾರ್ದು, ನೀವು ರೇಕ್ ರಿಲೀಸ್ ಪರ್ಮನೆಂಟ್ ಕೊಟ್ಟರೆ ನಾನು ನಿಮ್ಮ ಮೇಲೆ ಲೋಕಾಯುಕ್ತಗೆ, ಸಿ ಬಿ ಐಗೆ, ಇ ಡಿಗೆ ನಿಮ್ಮ ಮೇಲೆ ತನಿಖೆ ಕೊಡಬೇಕಾಗುತ್ತೆ ಅಂತೇಳಿ ಅವ್ರನ್ನ ಒಬ್ಬ ಮಹಿಳೆಯನ್ನ ಬೆದರಿಸಿ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾನೆ ಆತ.
ಲೋಕಾಯುಕ್ತ
ಅಲ್ಲಿ ಅಲ್ಲಿ ಮಾಡಿದ ಮೇಲೆ ಏನಾಗುತ್ತೆ, ಒಂದನೇ ತಾರೀಕು ನಮ್ಮನ್ನು ಕರೆದು ಮನೆಗೆ ಕರೀತಾನೆ. ಮನೆಗೆ ಹೋಗ್ತೀವಿ. ಹೋದ್ಮೇಲೆ ಕುತ್ಕೊಂಡು ಮಾತಾಡಿದಾಗ, ನೀವು ನಿಮ್ಮ ರೇಕ್ ರಿಲೀಸ್ ಆಗಬೇಕು, ನಾನು ಬಂದು ರೈಲ್ವೆ ಇದಕ್ಕೆ ಸಾರಿ ಇದಕ್ಕೆ ಡಿ ಎಮ್ ಜಿಗೆ ಅಂದರೆ ಮೈನ್ಸ್ ಆ್ಯಂಡ್ ಜಿಯಾಲಜಿಗೆ ನಾನು ಲೆಟ್ರ್ ಕೊಡಬೇಕು ಅಂತಂದರೆ ನೀವು ನನಗೆ ನಲ್ವತ್ತು ಲಕ್ಷ ಕೊಡಿ, ಇದು ನಂದು ಯಾವುದೇ ತಕರಾರಿಲ್ಲ ಅಂತ ನಾನು ಲೆಟ್ರ್ ಕೊಡಬೇಕು, ನಾನು ಲೆಟ್ರ್ ಕೊಡೋವರೆಗೆ ನಿಮ್ಮದು ಮೂವ್ ಆಗಲ್ಲ, ನನಗೆ ನಲ್ವತ್ತು ಲಕ್ಷ ಕೊಡಿ ಅಂತೇಳಿ ಮನೇಲಿ ಕುಂದಿರ್ಸಿ ಅವ್ರ ಮನೆಯಲ್ಲೇ ಅವ್ರ ಆಫೀಸಲ್ಲೇ ಕುಂದಿರ್ಸಿ ಮಾತಾಡ್ತಾನೆ. ಮಾತಾಡಿದ ಮೇಲೆ ನಾವು ಕೊಡಲ್ಲ ಅಂತೇಳಿ ಹೇಳ್ತೀವಿ. ನಾವು ನಲ್ವತ್ತು ಲಕ್ಷ ಕೊಡೋಕೆ ನಾವು ಇಲ್ಲಿಗಲ್ ಮಾಡಿಲ್ಲ, ಲೀಗಲ್ ಮಾಡಿದ್ದೀವಿ, ನಾವು ನಿಮಗೆ ನಲ್ವತ್ತು ಲಕ್ಷ ಯಾಕೆ ಕೊಡಬೇಕು ಅಂದಾಗ ಆತ ಏನು ಮಾಡ್ತಾನೆ, ಅಷ್ಟರಲ್ಲೇ ಅದಕ್ಕೆ ಒಂದು ಫೋನ್ ಬರುತ್ತೆ. ಫೋನ್ ಬಂದಾಗೆ ಅವರು ಲೋಕಲ್ ಅವರು ಕೆ ಟು ಟೈಮ್ಸ್ ಅಂತೇಳಿ ಅವರು ಬಸವರಾಜು ಮತ್ತು ಕುಮಾರಸ್ವಾಮಿ ಅವರು ಬಸವರಾಜ್ ನಂಬರ್ ಕೊಟ್ಟು ನಮ್ಮ ಫೋನಿಂದ ಫೋನ್ ಮಾಡಿಸಿ ಇವ್ರು ಬರ್ತಾರೆ ನಿನ್ನ ಹತ್ರ, ಇವ್ರದ್ದು ಸ್ವಲ್ಪ ಬಗೆಹರಿಸ್ಕೊ ನೀನು ಅಂತೇಳಿ ಇದು ಅವ್ರ ಅವನೇ ಅವ್ರ ಮನೆಯಿಂದ ನಮಗೆ ಫೋನ್ ಮಾಡಿಸಿ ಅವ್ರ ಹತ್ರ ಕಳಿಸ್ತಾನೆ. ಅವರು sandur ಐಬಿಗೆ ಬನ್ನಿ ಅಂತೇಳಿ ಕರ್ಸ್ಕೊಂಡು sandur ಐಬಿಗೆ ಬಂದು ನಮ್ಮ ಹತ್ರ ಕರ್ಸ್ಕೊಂಡು ನಮ್ಮ ಹತ್ರ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ, ಹದಿನೈದು ಲಕ್ಷ ಕೊಡಬೇಕು ನೀವು ಅಂತೇಳಿ. ನಮ್ಮ ಫೋನ್ಗಳೆಲ್ಲ ಇಸ್ಕೊಂಡ್ಬಿಡ್ತಾರೆ ಅವ್ರು sandur ಐಬಿಗೆ ಹೋದಾಗ. ಹದಿನೈದು ಲಕ್ಷ ನೀವು ಕೊಡಬೇಕು, ಇಲ್ಲಾಂದ್ರೆ ನಿಮ್ಮ ಬಗ್ಗೆ ಅಪಪ್ರಚಾರಗಳು ವೀಡಿಯೋಗಳು ಇವಾಗಿಂದ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ. ನಾವು ಅಲ್ಲಿಂದ ಆಚೆ ಬಂದು ಹೊರಗಡೆ ಜಿ ಟಿ ಪಂಪ್ ಪತ್ರಿಗೆ, ಅಲ್ಲಣ್ಣ ಇದು ಏನು ಕರ್ಮ ನಮಗೆ ಹದಿನೈದು ಲಕ್ಷ ಕೇಳ್ತಾ ಇರೋ ಇವರು, ನಾವು ಏನಂತ ಅದು ಮಾಡಿ, ಇಲ್ಲ ಲಾಸ್ಟಿಗೆ ಒಂದು ಎರಡು ಮೂರು ಲಕ್ಷನ ನೀನು ಕೊಟ್ಟು ಬಿಡು ಅವರಿಗೆ, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಲ್ಲ, ಇಲ್ಲಾಂದ್ರೆ ನಿಮ್ಮ ಬಗ್ಗೆ ಒಂದೊಂದು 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 ಅವ್ರು ವೀಡಿಯೋ ಬಿಟ್ಕೊಂಡು ಹೋಗ್ತಾರೆ ನೋಡಿ ಅಂತೇಳಿ ಅವ್ರು ಹೇಳ್ತಾರೆ ಸರ್. ಹೇಳಿದಾಗ ನಾವು ಅಲ್ಲಿಂದ ಕೊಡಲ್ಲಂಗೆ ಎದ್ದು ಬಂದಿದ್ವಿ. ಮತ್ತೆ ಸಂಜೆ ಆಯ್ತಾ ಫೋನ್ ಮಾಡಿ, ಇಲ್ಲ ನೀವು ಕೊಟ್ಟಿಲ್ಲ ಅಂದ್ರೆ ವೀಡಿಯೋಗಳು ಬಿಡ್ತಾರೆ ಆಮೇಲೆ ಅಲ್ಲಿ ರೈಲ್ವೆ ಯಾರ್ಡ್ ಹತ್ರ ವೈರಲ್ ಮಾಡ್ಕೊಂತ ಹೋಗ್ತಾರೆ ನೋಡಿ, ನಿಮ್ದು ಇನ್ನು ರೇಖೆ ಮೂವ್ ಆಗಲ್ಲ ನಿಮ್ಮದು ಅಂತೇಳಿ.
ವೈರಲ್ ಮಾಡಿ
ಮತ್ತೆ ಅವತ್ತು ಸಂಜೆ ಏಳು ಗಂಟೆಗೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ನೀವು ಕೊಡಲೇಬೇಕಂತ ಬಲವಂತ ಮಾಡಿ ನಮಗೆ ದುಡ್ಡು ಕೊಡಿಸ್ತಾರೆ. ಅದಾದ ನಂತರ ಈತ ಏನು ಮಾಡ್ತಾನೆ, ಆಫೀಸರ್ಸ್ಗಳಿಗೆಲ್ಲ ಬೆದರಿಕೆ ಹಾಕಿ ಅಲ್ಲಿ ಇದು ಮಾಡಿದ್ಮೇಲೆ ಅವ್ರು ಏನು ಮಾಡ್ತಾರೆ, ಮೇಡಮ್ ಅವರು ಅದನ್ನು ಕೋರ್ಟಿಗೆ ಹೋಗಿ ಪಿ ಸಿ ಆರ್ ತರ್ತಾರೆ. ಏನಂತೇಳಿ, ಇದು ರೈಲ್ವೆ ಪ್ರಿಮಿಸಸ್ ಇರೋದ್ರಿಂದ ಇದು ರೈಲ್ವೆದವರೇ ತನಿಖೆ ಮಾಡಿ ಬಗೆಹರಿಸ್ಬೇಕು ಅಂತಂತೇಳಿ ಅವ್ರು ಕೋರ್ಟಿಗೆ ಹಾಕ್ಕೊಂತಾರೆ. ಅಲ್ಲಿ ಪಿ ಸಿ ಆರ್ ಆಯ್ತು ಅವತ್ತಿಂದ ಇವತ್ತವರೆಗೆ ನಾವು ಡೆಮರೇಷನ್ ಚಾರ್ಜಸ್ ಕಟ್ಕೊತ ಬಂದಿದ್ದೀವಿ ರೈಲ್ವೆದವರಿಗೆ. ಡೆಮರೇಷನ್ ಚಾರ್ಜಸ್ ಇವಾಗ ನಾವು ಒಂದು ಕೋಟಿ ಮೂರು ಲಕ್ಷ ಕಟ್ಟಿದ್ವಿ, ಮತ್ತೆ ಡೈಲಿ ನಮಗೆ ಒಂದು ಲಕ್ಷ ಐದು ಸಾವಿರ ಬೀಳ್ತಾ ಇದೆ.
ಇವಾಗ ರನ್ನಿಂಗ್ ಅಲ್ಲಿ ಇದೆ,
ಮೆಟಲ್ ರನ್ನಿಂಗಲ್ಲಿ ಮೆಟಲ್ ಅಲ್ಲೇ ಇದೆ, ಅಲ್ಲೇ ಇದೆ,
ಮೆಟೀರಿಯಲ್
ಮೆಟ್ರಲ್ಲಿ ಕೂಡ ಅಲ್ಲೇ ಇದೆ.
ಅಲ್ಲೇ ಇದೆ. ರೈಲ್ ರೈಲ್ ಬೋಗಿಯಿಂದ ತೆಗೆದು ಕೆಳಗಡೆ ಹಾಕಿದ್ದಾರೆ ಅಷ್ಟೇ ಸರ್.
ಮೆಟೀರಿಯಲ್ ಕಾಸ್ಟ್ ಅದು
ಮೆಟ್ರಲ್ ಕಾಸ್ಟ್ ಇಪ್ಪತ್ತೆಂಟು ಲಕ್ಷ.
ಇಪ್ಪತ್ತೆಂಟು ಲಕ್ಷ ಪ್ಲಸ್ ಜಿ ಎಸ್ ಟಿ.
ಇಪ್ಪತ್ತೆಂಟಕ್ಕೆ ನೀವು ಒಂದು ಕೋಟಿ ರೂಪಾಯಿ ಕಟ್ಟಿರಿ.
ಹೌದು, ಮೆಟಲ್ಲು ಅಲ್ಲೇ ಇದೆ.
ಹ್ಞೂ
ಒಂದು ಕೋಟಿ ಮೂರು ಲಕ್ಷ ನಾವು Demurrage charges, D C charges, railway charges ಕಟ್ಟಿದ್ದೀವಿ.
Only demurrages, B C charges, railway charges ಕಟ್ಟಿ
ಪ್ರತಿದಿನ ಒಂದು ಲಕ್ಷ ಐದು ಸಾವಿರ ಕಟ್ಟಬೇಕು.
ಇವಾಗ ಕಟ್ತಾ ಇದ್ದೀವಿ.
ಇವಾಗೂ ಕಟ್ಟಬೇಕು ಇವಾಗ. ಮತ್ತೆ ಇನ್ನು ಉಳ್ಕಿದ ಈ ಕಡೆ ಮೂರು ದಿನದ್ದು ಒಂದು ಲಕ್ಷ ಐದು ಸಾವಿರ, ಒಂದು ಲಕ್ಷ ಐದು ಸಾವಿರ ಅಂತ ಕಟ್ಕೊಂತ ಹೋಗ್ತಿರ್ಬೇಕು. ನಮ್ದು ಮೆಟಲ್ ಎಲ್ಲ ಅವ್ನು ಎರಡು ಸಾವಿರ ಲೋಕಲ್ ಯೂಟ್ಯೂಬ್ ಚಾನಲಾಗ ಅವ್ನು ಬಿಟ್ಟಿರೋ ವೀಡಿಯೋ ಬಿಡುಗಡೆ ಮಾಡಿದ್ದಾನೆ. ನಾನು ಎರಡು ಸಾವಿರ ನಾಲ್ಕರಲ್ಲಿ ಇಲ್ಲಿ ಎಂಟು ಸಾವಿರ ಟನ್ ತಂದಾಕಿದ್ದೆ. ಮತ್ತೆ ಆತ ಎಷ್ಟು ಡೆಮ್ರೇಷನ್ ಚಾರ್ಜಸ್ ಕಟ್ಟಿದ್ದಾನೆ ಇವತ್ತುವರೆಗೆ? ಆತ ಎಲ್ಲಿಂದ ತಂದು ಹಾಕಿದ್ದ? ಅದು ಯಾಕೆ ಇನ್ನವರಿಗೆ ಸೀಸ್ ಮಾಡಿದ್ದಿಲ್ಲ ಮತ್ತೆ ಅವರು ಡಿ ಎಮ್ ಜಿ ಅವರು?
ಬಟ್ ನಿಮ್ಮ ಈಗ ನೀವು ಬಿಜೆಪಿ, ಅವರು ಬಿಜೆಪಿ, ಮತ್ತೆ ಹೆಂಗಿದೆ ಅಂತ?
ಹೌದು ಸರ್, ಅಲ್ಲಿ ಲೋಕಲ್ ಏನಾಗಿದೆ, ರೈಲ್ವೆ ಲೋಡಿಂಗಲ್ಲಿ ನಮಗೆ ಅನುಮತಿ ಇರೋದಿಲ್ಲ.
ಹ್ಞೂ
ಲೋಡಿಂಗು ಲೋಡಿಂಗ್ ಅವರು ರೈಲ್ವೆದವರು ಯಾರಿಗೆ ಕೊಟ್ಟಿರ್ತಾರೋ ಅವರೇ ಲೋಡಿಂಗ್ ಮಾಡ್ಬೇಕಲ್ಲಿ.
ಹ್ಞೂ
ಆ ಲೋಡಿಂಗ್ ಮಾಡೋರಿಗೆ ಇವರಿಗೆ ಕೆಲವು ವೈಯಕ್ತಿಕ ಕಾರಣಗಳಿಂದ ನಮಗೆ ಬಲಿಪಶು ಮಾಡಿದ್ದಾನೆ.
ಅಲ್ಲ, ನೀವು ಅವರು ಬಿಜೆಪಿ, ನೀವು ಬಿಜೆಪಿ, ನಿಮ್ಮ ಮುಖಂಡ ಯಾರು ಹೋಗಿಲ್ಲ ನೀವು?
ನಾವು ಮುಖಂಡ ಯಾರ ತಾಗ ಹೋಗಿಲ್ಲ ಸರ್. ಇವಾಗ ಮುಂದಕ್ಕೆ ಮತ್ತೆ ಏನಾಗ್ತದೋ ಹೋಗ್ತೀವಿ ಇವಾಗ ಮುಂದಕ್ಕೆ.
ಹ್ಞೂ
ಇವಾಗ already ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿದ್ದೀವಿ, ಎಸ್ ಪಿ ಮೇಡಮ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಓಕೆ, thank
ಎಸ್ ಪಿ ಮೇಡಮ್ ಅವರು ಇಮಿಡಿಯೇಟ್ ನಮಗೆ ಸಹಕಾರ ಮಾಡಿದ್ದಾರೆ. ಆಡಿಯೋಗಳೆಲ್ಲ ಎಸ್ ಪಿ ಮೇಡಮಿಗೆ ಕೊಟ್ಟಿದ್ದೀವಿ. ಅವರು ದುಡ್ಡು ಡಿಮ್ಯಾಂಡ್ ಮಾಡಿದ್ದು ಅವೆಲ್ಲ ಅವೆಲ್ಲ ಮಾಡಿದ್ದಕ್ಕೆ ಅವರು ಡಿ ಎಸ್ ಪಿಗಳಿದ್ರು, toranagallu ಡಿ ಎಸ್ ಪಿಗೆ ಅವ್ರು ಮೊನ್ನೆ ಎಫ್ ಐ ಆರ್ ಕೂಡ ಮಾಡಿದ್ದಾರೆ.
okay, thanks.
Thanks.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.